ಮತ್ತು ಶ್ರೀ ಅಂತ ಬರೀತಾರೆ ಹೊರತು ಶ್ರೀ ಹಾಕೊಂಡು ಶ್ರೀಮತಿ ಹಾಕಲ್ಲ. ಮೊದಲನೇ ಸ್ಥಾನ ಹೆಣ್ಣಿನ ಆದ್ಯ ದೇವತೆಗೆ ಕೊಟ್ಟಿರೋದು. ಯಾವುದು ಮಾಸ್ಟರ್ ಸ್ವಾಮೀಜಿಯವರು ಅದನ್ನೇ ಹೇಳಿದ್ರು. ಜಗನ್ಮಾತೆ ಕೃಪೆ ಮಾಡಿ ಬಾಗಿಲು ತೆರೆಯದಿದ್ದರೆ ಬೇರೆ ದಾರಿಯೇ ಇಲ್ಲ. ಅವಳು ಏನಾದ್ರೂ ಮನಸ್ಸು ಮಾಡಲಿಲ್ಲ ಅಂದ್ರೆ ಅದೇನೂ ಅಲ್ಲಿ ಕೆಲಸ ಆಗಲ್ಲ. ಅವಳಾಗಿ ಕೃಪೆ ಮಾಡಿ ನಮ್ಮ ಮೇಲೆ ಏನಾದರೂ ದಿವ್ಯ ದೃಷ್ಟಿ ಹರಿಸಿದ್ಲೋ ನಾವಲ್ಲಿ ಎಲ್ಲ ಕೆಲಸನೂ ಮುಂದೆ ಸಾಗುತ್ತೆ, ನಮ್ಮದು ಆಗುತ್ತೆ, ನಮಗೆ ಎಲ್ಲ ರೀತಿಯಿಂದ ಕೃಪೆ ಆಗುತ್ತೆ ಅಂತ ಶ್ರೀಮಾತೆ ಸ್ವಾಮೀಜಿ ಹೇಳಿದರು. ಮತ್ತೆ ಅದ್ರ ಮೇಲೇ ಒಂದು ಬಂಗಾಳಿ ಹಾಡನ್ನು ಹೇಳ್ಕೊಂತ ಬಂದ್ರಂತೆ. ಶ್ರೀ ಘನ ಶ್ಯಾಮೆಯ ಪಾದ ಕಮಲಗಳ ಧ್ಯಾನದಿ ಮುಳು ಮುಳುಗಿರಲು ಮನವೇ, ನೀನು ಅಲೆಯುವಿ ಮೂರು ಲೋಕಗಳು ಬರೀದೇ ವ್ಯರ್ಥ ವ್ಯರ್ಥ. ನೀನು ಆ ಘನಶ್ಯಾಮೆಯ ಆದ್ಯಾಶಕ್ತಿಯಲ್ಲಿ ಧ್ಯಾನದಲ್ಲಿ ಮುಳುಗ್ಲಿಲ್ಲ ಅಂದ್ರೆ ಈ ಮನಸ್ಸಂತ ಐತಲ್ಲ, ಬರೀ ಮೂರು ಲೋಕ ತಿರುಗ್ತದ ಹೊರತು ಬೇರೆ ಏನು ಕೆಲಸ ಮಾಡಲ್ಲ. ಅದಕ್ಕೆ ಏನೂ ಇಲ್ಲ, ಬರೀ ವ್ಯರ್ಥ ಅದು. ನಿನ್ನೊಳಗಡಗಿಯ ಕುಲ ಕುಂಡಲಿನಿಯೇ ಬ್ರಹ್ಮರೂಪಿ ತಾನಾಗಿರಲು ತಾಯ ನಾಮವನ್ನು ಹಾಡುತ್ತಾ ಕುಣಿಯುತ್ತಾ ಮುಂದೆ ಮುಂದೆ ನೀ ನಡೆ ಮನವೇ. ನಮಗೆ ಕುಂಡಲಿನಿ ಶಕ್ತಿ ಅಂತ ಹಿಂದ್ಗಡೆ ಮೂಲಾಧಾರದಿಂದ ಮೇಲೆ ಸಹಸ್ರಾರದವರೆಗೂ ಹರಿಯುತ್ತೆ, ಎಲ್ಲದರಲ್ಲಿರುತ್ತೆ. ಅದನ್ನು ಜಾಗೃತಗೊಳಿಸೋದ್ರಲ್ಲಿರೋದು. ಋಷಿ ಮುನಿಗಳೆಲ್ಲ ಸಾವಿರಾರು ವರ್ಷಗಳನ್ನ ತಪಸ್ಸು ಮಾಡಿ ಜಾಗೃತಗೊಳಿಸ್ಕೊಂತಾರೆ. ನಮಗೆ ಅದ್ರ ಪರಿವೇ ಇರೋಲ್ಲ, ನಮಗೆ ಐತಂತಲೇ ನಮ್ಗೆ ಗೊತ್ತಿರಲ್ಲ ಅದು. ಅದಕ್ಕೆ ಹೇಳ್ತಾರೆ ಕವಿಗಳು, ಕುಂಡಲಿನಿ ಶಕ್ತಿ ಬ್ರಹ್ಮರೂಪದಿಂದ ತನ್ನೊಳಗಿದ್ದಾಳೆ, ಅದನ್ನು ಜಾಗೃತಗೊಳಿಸ್ಕೊ ನೀನು ಅಂತ ಹೇಳ್ಬಿಟ್ಟು ಮುಂದೆ ಮುಂದೆ ಹೋಗು ಅಂತ ಹೇಳ್ತಾನೆ. ಈ ಹಾಡನ್ನು ಹಾಡುತ್ತಾ ಹಾಡುತ್ತಾ ಸ್ವಾಮಿ ಬ್ರಹ್ಮಾನಂದರ ಮನಸ್ಸು ಆದ್ಯಾಶಕ್ತಿಯ ಆನಂದದಲ್ಲಿ ತನ್ಮಯವಾಗಿ ಬಿಟ್ಟಿತು. ಆನಂದದ ಭರದಲ್ಲಿ ಅವರು ನರ್ತಿಸತೊಡಗಿದರು. ನರ್ತಿಸುತ್ತಾ ನರ್ತಿಸುತ್ತಾ ಕೊನೆಯಲ್ಲಿ ಆನಂದಾತಿರೇಕದಿಂದ ಗಟ್ಟಿಯಾಗಿ ಹೋ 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 ಎಂದು ಕೂಗುತ್ತಾ ಅಲ್ಲಿಂದ ವೇಗವಾಗಿ ಹೊರಟು ಹೋದರು. ಮಹಡಿಯ ಮೇಲೆ ನಿಂತು ಇವನ್ನೆಲ್ಲ ನೋಡುತ್ತಿದ್ದ ಶ್ರೀಮಾತೆಯವರು ತಮ್ಮ ಮಾನಸ ಪುತ್ರನ ನರ್ತನ ಅಟ್ಟಹಾಸಗಳನ್ನು ಕಂಡು ಬಹಳ ಆನಂದಪಟ್ಟರು. ಕೆಳಗಡೆ ಇದ್ದ ಮಾಸ್ಟರ್ ಮಹಾಶಯನು ಇತರ ಕೆಲವು ಭಕ್ತರು ಮೂಕ ವಿಸ್ಮಿತರಾಗಿ ಸ್ವಾಮಿಗಳ ಈ ಅಪೂರ್ವ ಭಾವವನ್ನು ನೋಡುತ್ತಿದ್ದರು. ಅದನ್ನು.